ಹಾಯ್, ನಮಸ್ಕಾರ. ಈಗ ಭಾರತೀಯ ಜನತಾ ಪಕ್ಷದ ಮತ್ತೊಂದು ಸುದ್ದಿಯನ್ನು ನಿಮಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದರೆ, ಭಾರತೀಯ ಜನತಾ ಪಕ್ಷ ತೆಗೆದುಕೊಳ್ತಿರೋ ತೀರ್ಮಾನಗಳು, ಅದು ಇಟ್ಟಿರೋ ಹೆಜ್ಜೆ, ಅದನ್ನು ನಾವು ತಂತ್ರಗಾರಿಕೆ ಅಂತ ಕರಿಬೇಕು ಅಥವಾ ಅದು ಯಾವ ರೀತಿಯ ಸ್ಟ್ರಾಟಜಿ ಅನ್ನೋದು ಸ್ವತಃ ಭಾರತೀಯ ಜನತಾ ಪಕ್ಷದಲ್ಲಿ ಇರೋರಿಗೆ ಭಾಳಷ್ಟು ಜನಕ್ಕೆ ಗೊತ್ತಾಗ್ತಿಲ್ಲ. ಅದರಲ್ಲಿ ಬಹಳ ಮುಖ್ಯವಾದ್ದೇನಪ್ಪ ಅಂತ ಅಂದರೆ, ಭಾರತೀಯ ಜನತಾ ಪಕ್ಷದ ಭಾಳಷ್ಟು ಮಂದಿ ಟಿಕೆಟ್ ಆಕಾಂಕ್ಷಿಗಳು ನೂಕು ನುಗ್ಗಲು ಇದ್ದಿದ್ದು ನಿಜ. ಯಾಕೆ ಅಂದರೆ ಆಡಳಿತದಲ್ಲಿರುವ ಒಂದು ಸರ್ಕಾರ ಜೊತೆಗೆ ಮೋದಿಯ ಹವಾ ಅನ್ನೋದು ಅವರ ನಂಬಿಕೆ ಇರಲಿ, ಸಂತೋಷ. ಅದು ಯಾವುದೇ ಪಕ್ಷದ ಕಾರ್ಯಕರ್ತರಿಗೆ ಅಥವಾ ಆ ಪಕ್ಷದ ಟಿಕೆಟ್ ಆಕಾಂಕ್ಷಿಗಳಿಗೆ ಅದು ಇರಲೇಬೇಕಾಗಿರುತ್ತೆ. ನಾನಿಲ್ಲಿ ಹೇಳಕ್ಕೆ ಹೊರಟಿರೋದೇನಪ್ಪ ಅಂತ ಅಂದರೆ, ಈ ಸರಿ ಭಾರತೀಯ ಜನತಾ ಪಕ್ಷ ಏನು ಮಾಡಿದೆ ಅಂತ ಅಂದರೆ, ಗಂಡಂದಿರು ಟಿಕೆಟ್ ಕೇಳಿದರೆ, ಏ ಇಲ್ಲ ನೀನು ಆಗಬೇಡ, ನಿನ್ನ ಹೆಂಡತಿಗೆ ಟಿಕೆಟ್ ಕೊಡ್ತೀನಿ ಅಂತ ಹೇಳಿನೇ ಟಿಕೆಟ್ ಕೊಡ್ತಿದೆ ಸುಮಾರು ಕಡೆ. ಯಾಕೆ ಆ ರೀತಿ ಮಾಡ್ತಿದೆ, ಏನು ವಿಶೇಷ ಅನ್ನೋದಂತೂ ಗೊತ್ತಾಗಿಲ್ಲ ನನಗೆ. ಒಂದು ಏನಕ್ಕಂದರೆ ಭಾಳಷ್ಟು ಜನ ಈಗ ನಮಗೆ ಬೇಡಪ್ಪ, ನಮ್ಮ ಮನೇಲಿ ಹೆಣ್ಮಕ್ಳನ್ನ ನಾವು ಚುನಾವಣೆಗೆ ಕಣಕ್ಕೆ ಇಳಿಸಿಲ್ಲ ಯಾವತ್ತೂ ಅಂದರೂ ಕೂಡ ನೋ ನಥಿಂಗ್ ಡೂಯಿಂಗ್, ನೀವು ನಿಲ್ಲಿಸಲೇಬೇಕು, ಕಣಕ್ಕೆ ಇಳಿಸಲೇಬೇಕು, ಈ ಬಾರಿ ನಿಮಗೆ ಟಿಕೆಟ್ ಕೊಡಲ್ಲ ನಾನು, ನಿಮ್ಮ ಮನೆಯವರಿಗೆ ಕೊಡ್ತೀವಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇದರಿಂದ ಭಾರತೀಯ ಜನತಾ ಪಕ್ಷ ಯಾವ ಸ್ಟ್ರಾಟಜಿ ಮಾಡಿದೆ ಅಥವಾ ಇದರ ದೂರಾಲೋಚನೆ ಏನು ಅಥವಾ ದುರಾಲೋಚನೆ ಏನು, ಇವ್ಯಾವುದೂ ಕೂಡ ಆ ಪಕ್ಷದ ಶಾಸಕರಿಗೆ ಗೊತ್ತಾಗ್ತಿಲ್ಲ. ಆದರೆ ಪಕ್ಷದ ತೀರ್ಮಾನದ ಪ್ರಕಾರ ಅನಿವಾರ್ಯವಾಗಿ ಈಗ ಅವರು ಅವ್ರ ಮನೆ ಹೆಣ್ಮಕ್ಳನ್ನ ಚುನಾವಣಾ ಕಣಕ್ಕೆ ತರ್ತಾ ಇದ್ದಾರೆ. ಸೋಲು ಗೆಲುವು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಈ ರೀತಿ ಯಾರ್ಯಾರು ಬಂದಿದ್ದಾರೆ ಅಂತ ನಾವು ನೋಡ್ತಾ ಹೋದರೆ, ಇನ್ನೊಂದು ಬಹಳ ಮುಖ್ಯವಾಗಿ ನಾನಿಲ್ಲಿ ಅದಕ್ಕಿಂತ ಮೊದಲು ಹೇಳಿಬಿಡ್ತೀನಿ, ಯಾರ್ಯಾರು ಈ ಅವ್ರ ಮನೆಯ ಗಂಡಸರು ಕೇಳಿದ್ರೆ ಟಿಕೆಟು, ಯಾರ್ಯಾರು ಅವ್ರ ಮನೆಯ ಹೆಂಗಸರು ಟಿಕೆಟ್ ಕೊಟ್ಟಿದ್ದಾರೆ ಅಂತ ಹೇಳೋಕ್ಕಿಂತ ಮೊದಲು, ಈ ಬಾರಿ ಭಾರತೀಯ ಜನತಾ ಪಕ್ಷ ಸುಮಾರು ಹತ್ತರಿಂದ ಹದಿನೈದು ಮಂದಿ ಹೆಣ್ಣು ಮಕ್ಕಳಿಗೆ ಟಿಕೆಟ್ ಕೊಟ್ಟಿರೋದೊಂದು ಸಂತಸದ ವಿಚಾರ. ಅಟ್ಲೀಸ್ಟ್ ಒಂದು three percent, four percent, five percent ಆದರೆ ಹೆಣ್ಣು ಮಕ್ಕಳ ಧ್ವನಿ ವಿಧಾನಸಭೆಯಲ್ಲಿ ಜಾಸ್ತಿ ಆಗುತ್ತೆ. ಬೇರೆ ಪಕ್ಷಗಳಿನ್ನೂ ಅಂತಿಮವಾಗಿ ಇನ್ನೂ ಒಂದು ದಿನ ಇರೋದ್ರಿಂದ ನಾಮಿನೇಷನ್ ಮಾಡಲಿಕ್ಕೆ ಏನು ಮಾಡ್ತಾರೋ ಗೊತ್ತಿಲ್ಲ. ಮೊದಲನೇದಾಗಿ ನಾನೀಗ ನೋಡಿ, ಎಲ್ ಆರ್ ಶಿವರಾಮೇಗೌಡರು ಎರಡು ಸರಿ ಎಮ್ ಎಲ್ ಎ ಆಗಿದ್ದವರು, ಮಂಡ್ಯದ ನಾಗಮಂಗಲ ಕಾನ್ಸ್ಟಿಟ್ಯೂಯೆನ್ಸಿಲಿ ಸ್ಪರ್ಧೆ ಮಾಡ್ತೀನಿ ನಾನು ಅಂತ ಕೊನೆಗಳಿಗೆಯಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಸೇರಿದ್ರು. ಟಿಕೆಟ್ ಆಕಾಂಕ್ಷಿ ಕೂಡ ಆಗಿದ್ದರು. ಅವ್ರಿಗೆ ಒಬ್ಬ ಮಗ ಕೂಡ ಇದ್ದಾನೆ, ಚೇತನ್ ಗೌಡ ಅಂತ ಹೇಳಿ. Is also active ಪೊಲಿಟಿಕ್ಸ್ನಲ್ಲಿ, ಕಾಂಗ್ರೆಸ್ನಲ್ಲಿದ್ದರು, ಆಮೇಲೆ ಜನತಾದಳ ಬಂದರು, ಈಗ ಭಾರತೀಯ ಜನತಾ ಪಕ್ಷಕ್ಕೆ ಬಂದಿದ್ದಾರೆ. ಶಿವರಾಮೇಗೌಡರು ಟಿಕೆಟ್ ಕೇಳಿ, ಇದು ನನ್ನ ಕೊನೆ ಚುನಾವಣೆ, ನಾನು ಏನಾದರೂ ಮಾಡಿ ವಿಧಾನಸಭೆಗೆ ಹೋಗಬೇಕು, ನನ್ನ ಜನಗಳು ನನಗೆ ಸಹಾಯ ಮಾಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಮೇಲೆ ಭಾರತೀಯ ಜನತಾ ಪಕ್ಷಕ್ಕೆ ಹೋದರು. ಯಾಕಂದರೆ ಕಾಂಗ್ರೆಸ್ನಲ್ಲಿ, ಜೆ ಡಿ ಎಸ್ನಲ್ಲಿ ಅವ್ರಿಗೆ ಟಿಕೆಟ್ ಸಿಕ್ಕೋ ಸಾಧ್ಯತೆಗಳೇ ಇರಲಿಲ್ಲ.
ಈಗ ಹೋದಂಥ ಗೌಡ್ರಿಗೆ ಏನು ಶಾಕಪ್ಪ ಅಂತ ಅಂದರೆ, ನಿಮಗೆ ಕೊಡಲ್ಲ ರೀ, ನಿಮ್ಮ ಮಿಸ್ಸಸ್ಸು ಕೊಡ್ತೀವಿ ಅಂಥೇಳಿ ಕೊನೆ ಕ್ಷಣದಲ್ಲಿ ಬಂದು ಅವರು ಶ್ರೀಮತಿಯವರು ಕೊಟ್ಟಿದ್ದಾರೆ. ಹಾಗಾಗಿ ಈಗ ಅನಿವಾರ್ಯವಾಗಿ ಶಿವರಾಮೇಗೌಡ ತಮ್ಮ ಪತ್ನಿಯ ಪರವಾಗಿ ಕ್ಯಾನ್ವಾಸ್ ಮಾಡಬೇಕಾಗಿದೆ, ಮಾಡ್ತಾ ಇದ್ದಾರೆ, ನಾಮಿನೇಷನ್ ಕೂಡ. ಶಿವರಾಮೇಗೌಡರ ಪತ್ನಿ ಈಗ ಅಂದರೆ ಸುಧಾ ಶಿವರಾಮೇಗೌಡರು ನಾಮಿನೇಷನ್ ಹಾಕಿ ಒಂದು ರೀತಿ ಅನಿವಾರ್ಯವಾಗಿ ಚುನಾವಣಾ ಕಣಕ್ಕೆ ಇಳಿದಿದ್ದಾರೆ, ಕ್ಯಾನ್ವಾಸು ಮಾಡ್ತಾ ಇದ್ದಾರೆ. ಒಂದು ಪಕ್ಷ ಅವರು ಮಗನಿಗಾದರೂ ಕೊಡ್ಬೋದಿತ್ತಲ್ಲಿ, ಶಿವರಾಮೇಗೌಡರ ಮಗನಿಗೆ ಬಿ ಜೆ ಪಿಯಿಂದ ಟಿಕೆಟ್ ಕೊಟ್ಟಿದ್ರೂ ಆಗೋದು. ಆದರೆ ಅದು ಯಾವ ನಿರ್ಧಾರದಿಂದ ಅವರ ಶ್ರೀಮತಿಯವರು ಕೊಟ್ಟರು ಅನ್ನೋದು ಕೂಡ ಶಿವರಾಮೇಗೌಡರಿಗೆ ಅರ್ಥ ಆಗಿಲ್ಲ. ಆದರೆ ಭಾಳ ಹತ್ತಿರ ಇದ್ದಿದ್ದರಿಂದ ಎಲೆಕ್ಷನ್ ಅನಿವಾರ್ಯವಾಗಿ ಒಪ್ಪಿ ಚುನಾವಣಾ ಕಣಕ್ಕೆ ಇಳಿದಿದ್ದಾರೆ. ಸೋಲು ಗೆಲುವು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಇದೇ ರೀತಿ ಮತ್ತೊಬ್ಬ ಭಾರತೀಯ ಜನತಾ ಪಕ್ಷದ ಮೂರು ಬಾರಿ ಶಾಸಕರಾಗಿದ್ದಂತಹ, ಸಚಿವರಾಗಿದ್ದಂತಹ ಅರವಿಂದ್ ಲಿಂಬಾವಳಿಯವರು ಕೂಡ ಇದೇ ಪರಿಸ್ಥಿತಿ ಆಗಿದೆ. ಯಾಕೆಂದರೆ ಅರವಿಂದ್ ಲಿಂಬಾವಳಿಯವರಿಗೆ ಟಿಕೆಟೇ ಕೊಡಲ್ಲ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗೋಗಿತ್ತು. ಟಿಕೆಟೇ ಸಿಗಲ್ವೇನೋ ಅವ್ರಿಗೆ, ಈ ಸರಿ ಟಿಕೆಟ್ ಡ್ರಾಪ್ ಆಗ್ತಿದೆ, ಟಿಕೆಟ್ ಕೊಡಲ್ಲ ಅನ್ನೋ ಮಾತುಗಳು ಕೇಳಿ ಬಂದಿದ್ದು. ಅಂತೂ ಇಂತೂ ಕೊನೆಗೆ ಅವರು ಏನಾದರೂ ಮಾಡಿ ಟಿಕೆಟ್ ತಗೊಳ್ಳೇಬೇಕು ಅನ್ನೋ ನಿರ್ಧಾರಕ್ಕೆ ಬಂದರು. ಅದರ ಪರಿಣಾಮ ಏನಾಯ್ತಂದರೆ ಅವರ ಪತ್ನಿ ಮಂಜುಳಾ ಲಿಂಬಾವಳಿಯವರಿಗೆ ಪಕ್ಷ ಟಿಕೆಟ್ ಕೊಡಲಿಕ್ಕೆ ತೀರ್ಮಾನ ಮಾಡ್ತು. ನೋಡಪ್ಪ, ನಿಮ್ಮ ಮಿಸ್ಸಸ್ಸಿಗೆ ಟಿಕೆಟ್ ಕೊಡ್ತೀವಿ ನಾವು, ನೀನು ಬೇಕಾದ್ರೆ ಕಂಟೆಸ್ಟ್ ಮಾಡಬೇಡ, ನಿಮ್ಮ ಮಿಸ್ಸಸ್ ಕಂಟೆಸ್ಟ್ ಮಾಡಲಿ, ಗೆಲ್ಲಿಸ್ಕೊಂಬ ಅಂದರು. ಇದು ಒಂದು ರೀತಿ ಲಿಂಬಾವಳಿಯವರಿಗೆ ನುಂಗ್ಲಾರ ತುತ್ತು. ಅವ್ರಿಗೂ ಮಗ ಇದ್ದ, ಒಬ್ಬ ಮಗಳಿದ್ದಾರೆ, ಮಗನಿಗಾದರೂ ಕೊಡ್ಬೋದಿತ್ತು. ಓಹೋ, ಭಾರತೀಯ ಜನತಾ ಪಕ್ಷ ಕೊಡಲಿಲ್ಲ, ಅವ್ರ ಮಿಸ್ಸಸ್ಸು ಕೊಡ್ತು. ಸೊ ಹೀಗಾಗಿ ಮಂಜುಳಾ ಅವರು ಕೂಡ ಈಗ ಕಣದಲ್ಲಿದ್ದಾರೆ. ಇನ್ನು ಕೊಪ್ಪಳದಲ್ಲಿ ಕೊಪ್ಪಳದಲ್ಲಿ ನೋಡಿ ಎಂಥ ವಿಚಿತ್ರ. ಕರಡಿ ಸಂಗಣ್ಣ ಅವರು ಸಿಟ್ಟಿಂಗ್ ಎಂ ಪಿ, ಭಾರತೀಯ ಜನತಾ ಪಕ್ಷ. ಅವರು ನನಗೆ ಟಿಕೆಟ್ ಕೊಡಿ, ನಾನು ನಿಲ್ತೀನಿ, ನಾನು ನಿಲ್ಲಬೇಕು ಈ ಚುನಾವಣೆಯಲ್ಲಿ, ನನಗೆ ಲೋಕಸಭಾ ಸದಸ್ಯತ್ವ ಸಾಕು ಅನ್ನೋ ಹಠಕ್ಕೆ ಬಿದ್ದಿದ್ರು. ಒಂದು ಪಕ್ಷ ನೀವು ಕೊಡಲಿಲ್ಲ ಅಂತ ಅಂದರೆ ನಾನು ಈ ಪಕ್ಷವನ್ನು ಬಿಟ್ಟು ಬೇರೆ ಪಕ್ಷಕ್ಕೆ ಸೇರ್ತೀನಿ ಅಂತ ಕೂಡ ತೀರ್ಮಾನಿಸಿದರು. ಜೆ ಡಿ ಎಸ್ಗೆ ಇನ್ನೇನು ಸೇರೇ ಬಿಟ್ಟರು, ಡೆಲ್ಲಿಗೆ ಹೋಗಿ ರಾಜೀನಾಮೆ, ಲೋಕಸಭಾ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟೇ ಬಿಟ್ಟರು ಅನ್ನೋ ಸ್ಥಿತಿ ನಿರ್ಮಾಣ ಆಗಿತ್ತು. ಭಾರತೀಯ ಜನತಾ ಪಕ್ಷ ಕೊನೆಯಲ್ಲಿ ಏನು ಮಾಡ್ತು ಗೊತ್ತಾ? ಅವರ ಸೊಸೆ ಅಂದರೆ ಕರಡಿ ಸಂಗಣ್ಣ ಅವರ ಸೊಸೆಗೆ ಈ ಟಿಕೆಟನ್ನು ಕೊಟ್ಟಿದೆ. ಅವರ ಹೆಸರು ಮಂಜುಳಾ ಅಂತ ಹೇಳಿ. ಈಗ ಅವರು ಅನಿವಾರ್ಯವಾಗಿ ಚುನಾವಣಾ ಕಣಕ್ಕೆ ನಿಂತಿದ್ದಾರೆ. ಅವರನ್ನು ಗೆಲ್ಲಿಸುವಂಥ ಶಕ್ತಿಯನ್ನು ಈಗ ಕರಡಿ ಸಂಗಣ್ಣ ಅವರು ತೋರಿಸ್ಬೇಕಾಗಿದೆ. ಮತ್ತೊಂದು ಕೋಲಾರದ ಕೆ ಜಿ ಎಫ್ ಕತೆ, ಸಂಪಂಗಿ ಅಂತ ನಿಮಗೆಲ್ಲ ಗೊತ್ತಿರಬೇಕು. ಈ ಹಿಂದೆ ಟೂ ತೌಸಂಡ್ ಏಯ್ಟಲ್ಲೇ ಅವರು ಎಮ್ ಎಲ್ ಎ ಆಗಿದ್ದರು. ತರ್ಟೀನಲ್ಲಿ ಅವ್ರಿಗೆ ಈ ಹಲವಾರು ಹಗರಣಗಳಿಗೆ ಸಿಗಾಕೊಂಡು ಅವರು ಜೈಲು ಹೋಗಿದ್ರು, ಮತ್ತು ರಿಲೀಸ್ ಆದರು. ಸೊ ಭಾರತೀಯ ಜನತಾ ಪಕ್ಷ ಆನಂತರ ಅವರ ತಾಯಿಯವರಿಗೆ ಟಿಕೆಟ್ ಕೊಡುತ್ತೆ. ಅವ್ರ ತಾಯಿಯವರು ಒಮ್ಮೆ ಚುನಾವಣೆಯಿಂದ ಆಯ್ಕೆಯಾಗಿ ವಿಧಾನಸಭಾ ಸದಸ್ಯರಾಗ್ತಾರೆ.
ಈ ಬಾರಿ ಮತ್ತೆ ಸಂಪಂಗಿಯವರು ನನಗೆ ಟಿಕೆಟ್ ಕೊಡಿ, ನಾನು ನಿಲ್ತೀನಿ, ನಾನು ಗೆಲ್ತೀನಿ, ಕೆ ಜಿ ಎಫ್ ಅಲ್ಲಿ ನನಗೆ ಸ್ಟ್ರಾಂಗ್ ಇದೆ, ಜನ ಬೆಂಬಲಿಸ್ತಿದ್ದಾರೆ ಅಂತ ಹಠ ಹಿಡಿದ್ರು. ಆದರೆ ಭಾರತೀಯ ಜನತಾ ಪಕ್ಷ ಒಪ್ಪಲಿಲ್ಲ. ಯಾಕೆ ಒಪ್ಪಲಿಲ್ಲ? ನೋಡಪ್ಪ, ನಿನಗಂತೂ ಟಿಕೆಟ್ ಕೊಡಲ್ಲ, ನಿಮ್ಮ ತಾಯಿಗೆ ಟಿಕೆಟ್ ಕೊಟ್ಟಿದ್ದೀವಿ, ನೀನೀಗ ಯಾರಿಗೆ ಹೇಳ್ತೀಯ ಹೇಳು, ಟಿಕೆಟ್ ಕೊಡ್ತೀವಿ. ಸರಿ, ಮಗಳಿಗೆ ಕೊಟ್ಟಿದ್ದಾರೆ. ಈಗ ಸಂಪಂಗಿಯವರ ಮಗಳು ಅಶ್ವಿನಿ ಸಂಪಂಗಿ ಚುನಾವಣಾ ಕಣಕ್ಕಿಳಿದಿದ್ದಾರೆ. ಕೋಲಾರದಲ್ಲಿ ಓಡಾಡ್ತಾ ಇದ್ದಾರೆ, ಕೆ ಜಿ ಎಫ್ನಲ್ಲಿ ಓಡಾಡ್ತಾ ಇದ್ದಾರೆ. ಕೆ ಜಿ ಎಫ್ನಲ್ಲಿ ಅವರ ಆಯ್ಕೆ ಎಷ್ಟು ಮಟ್ಟಿಗೆ ಯಶಸ್ಸಾಗುತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ. ಅದೇ ರೀತಿ ಸವದತ್ತಿ ಕ್ಷೇತ್ರದ ಶಾಸಕರಾಗಿದ್ದ ಹಾಗೂ ಡೆಪ್ಟಿ ಸ್ಪೀಕರ್ ಕೂಡ ಆಗಿದ್ದರು ಚಂದ್ರಶೇಖರ ಆನಂದ ಮಾಮಿನಿ. ಮಾಮನಿಯವರು ಕೂಡ ಅವರ ಮನೆಯವರ ಅವರ ಮಿಸ್ಸಸ್ಗೆ ಟಿಕೆಟ್ ಕೊಟ್ಟಿದ್ದಾರೆ. ಅವ್ರಿಗೂ ಮಗನಿಗೆ ಕೊಡ್ಬೋದಿತ್ತು, ಮತ್ತು ಯಾರಿಗಾದರೂ ಕೊಡ್ಬೋದಿತ್ತು, ಕಾರ್ಯಕರ್ತನಿಗಾದರೂ ಕೊಡ್ಬೋದಿತ್ತು. ಆದರೆ ಅವರ ಮಿಸ್ಸಸ್ ಅವ್ರಿಗೆ ಈಗ ಟಿಕೆಟ್.
ಸೊ ಸಿಕ್ಕಿದೆ.
ಹಾಗಾಗಿ ಈಗ ಈ ಎಲೆಕ್ಷನಲ್ಲಿ ಅವರ ಪತ್ನಿ ರತ್ನಾ ಮಾಮಿನಿಯವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಸೊ ಈಗ ಅವರು ಕಣದಲ್ಲಿದ್ದಾರೆ. ಅವರು ಕಣದಿಂದ ಗೆದ್ದು ಬರಬಹುದೋ ಏನೋ ಗೊತ್ತಿಲ್ಲ. ಅವ್ರ ಗೆಲುವನ್ನು ಕೂಡ ಕಾದು ನೋಡಬೇಕಾಗಿದೆ ನಾವು. ಇದಕ್ಕೆ ಇದನ್ನು ಮುಂಚೆ ಇನ್ನೊಂದು ಹೇಳ್ಬಿಡ್ತೇನೆ, ಇದ್ರ ಜೊತೆಗೇನೆ ಮತ್ತೊಂದು ಹೇಳಬೇಕಂತಂದರೆ, ಜಗದೀಶ್ ಶೆಟ್ಟರ್ ಅವ್ರಿಗೂ ಕೂಡ ಭಾರತೀಯ ಜನತಾ ಪಕ್ಷ ಇದೇ ರೀತಿಯ ಆಟವನ್ನು ಹಾಕಿತ್ತು. ನಿಮಗೆ ಕೊಡಲ್ಲ, ಬೇಕಾದ್ರೆ ನಿಮ್ಮ ಪತ್ನಿ ಶಿಲ್ಪಾ ಶೆಟ್ಟರ್ ಅವರು ಕೊಡ್ತೀವಿ, ಕಣಕ್ಕೆ ಇಳಿಸಂಗಿದ್ರೆ ಇಳಿಸಿ ಅಂತ ಹೇಳಿದರು. ಶೆಟ್ಟರ್ ಅವರು ಯಾವುದೇ ಕಾರಣಕ್ಕೂ ಒಪ್ಪಲಿಲ್ಲ. ಹಾಗಾಗಿ ಶಿಲ್ಪಾ ಶೆಟ್ಟರ್ ಅವರು ವಿಧಾನಸಭೆ ಪ್ರವೇಶಿಸುವ ಅವಕಾಶವನ್ನು ಕಳ್ಕೊಂಡ್ರು ಅಂತಲೇ ಹೇಳಬೇಕು. ಇನ್ನು ಮೈಸೂರಿನಲ್ಲಿ ರಾಮದಾಸ್ ರಾಮದಾಸ್ ಅವ್ರಿಗೂ ಟಿಕೆಟ್ ಕೊಡಲಿಲ್ಲ. ಅಲ್ಲಿ ವತ್ಸ ಅಂತ ಹೇಳಿ ಮತ್ತೊಬ್ರಿಗೆ ಟಿಕೆಟ್ ಕೊಟ್ಟರು. ಬಹುಶಃ ರಾಮದಾಸ್ ಏನಾದರೂ ಮದುವೆ ಆಗಿದ್ರೆ, ಅವರು ಬ್ರಹ್ಮಚಾರಿ, ಮದುವೆ ಆಗಿಲ್ಲ, ಹಾಗಾಗಿ ಅವರೇನಾದರೂ ಮದುವೆ ಆಗಿದ್ರೆ ಬಹುಶಃ ಅವ್ರ ಮನೆಯವ್ರನ್ನೂ ಕೂಡ ಟಿಕೆಟ್ ಸಿಕ್ತಿತ್ತು ಅಂತ ಅನಿಸುತ್ತೆ. ಸೊ ಹಾಗಾಗಿ ಕಳ್ಕೊಂಡ್ರು ಅವರು. ಇನ್ನು ಇದು ಬಿಟ್ಟು ಈಗಾಗಲೇ ಶಾಸಕರಾಗಿದ್ದಂಥ ಕಾರವಾರದ ಅಂಕೋಲಾ ಕ್ಷೇತ್ರದ ರೂಪಾಲಿ ನಾಯ್ಕ್ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಹಿರಿಯೂರಿನ ಪೂರ್ಣಿಮಾ ಶ್ರೀನಿವಾಸ್ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ.
ಇದಲ್ಲದೆ.
ಗುರುಮಿಟ್ಕಲಲ್ಲಿ ಲಲಿತಾ ಆನಾಪುರ್ ಅಂತ ಹೇಳಿ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಸುಳ್ಯದಲ್ಲಿ ಭಾಗೀರಥಿ ಅಂತ ಹೇಳಿ, ಪುತ್ತೂರಿನಲ್ಲಿ ಆಶಾ ಅವ್ರಿಗೆ, ಇನ್ನು ನಿಪ್ಪಾಣಿನಲ್ಲಿ ಸಚಿವೆ ಆಗಿರ್ತಕ್ಕಂಥ ಶಶಿಕಲಾ ಜೊಲ್ಲೆ ಅವರು ಕೊಟ್ಟಿದ್ದಾರೆ. ಸೊ ಹಿಂಗಾಗಿ ಹೆಚ್ಚು ಕಮ್ಮಿ ಒಂದು ಹದಿನೈದು ಹತ್ತತ್ರ ಅವರು ಟಿಕೆಟ್ ಕೊಟ್ಟಿದ್ದಾರೆ. ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಕೊನೆಯದಾಗಿ ಇನ್ನು ಟಿ ಶಿವಮೊಗ್ಗ ಮತ್ತು ಮಾನ್ವಿ ಟಿಕೆಟನ್ನು ಇನ್ನು ನಾಳೆ ಇರೋದು ಒಂದು ದಿನ, ಇನ್ನೂ ಯಾರಿಗೆ ಟಿಕೆಟು ಅನ್ನೋ ತೀರ್ಮಾನ ಆಗಿಲ್ಲ. ಬಹುಶಃ ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಅದು ಆಗಬಹುದು. ಅದಾದರೂ ಕೂಡ ಈಗೇನಾಗಿದೆ ಅಂದರೆ, ಈಶ್ವರಪ್ಪನವರ ಪುತ್ರ ಕಾಂತೇಶ್ಗೆ ಟಿಕೆಟ್ ಕೊಡಬೇಕು ಅನ್ನೋದು ಈಶ್ವರಪ್ಪನವರ ಒಂದು ರೀತಿಯ ಒತ್ತಾಯ ಆಗಿತ್ತು. ನಾನು ನಿಲ್ಲಲ್ಲ, ಬೇಕಾದ್ರೆ ಬಿಟ್ಬಿಡ್ತೀನಿ ಅಂತ ಹೇಳಿದ್ರು. ಪಾಪ ಅವರು ರೆಸಿಗ್ನೇಷನ್ನು ಕೊಟ್ಟು ನಾನು ಚುನಾವಣಾ ರಾಜಕೀಯದಿಂದ ದೂರ ಇರ್ತೀನಿ ಅಂತ ಹೇಳಿ ನಿರ್ಧಾರಕ್ಕೂ ಬಂದುಬಿಟ್ರು. ಈಗ ಅವ್ರಿಗೆ ಅವ್ರ ಮಗನೂ ಕೊಡಿಸ್ಬೇಕಿತ್ತು, ಅದಕ್ಕಾಗಿ ತೀವ್ರ ಪೈಪೋಟಿ ನಡೆಸ್ತಿದ್ರು. ಆದರೆ ಮತ್ತೆ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಏನು ಹೇಳಿದೆ ಅಂದರೆ, ಕಾಂತೇಶು ಕೊಡಲ್ಲ, ಅವ್ರ ಪತ್ನಿ ಶಾಲಿನಿ ಅವರಿದ್ದಾರಲ್ಲ ಅವ್ರಿಗೆ ಬೇಕಾದ್ರೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ಅದನ್ನು ಈಶ್ವರಪ್ಪನವರು ಒಪ್ತಾರ ಇಲ್ಲ ಕಾರ್ಯಕರ್ತರಿಗೆ ಕೊಟ್ಬಿಡಿ ಅಂತಾರ, ಕಾದ್ ನೋಡಬೇಕಾಗಿದೆ ಅಷ್ಟೇ. ಇದೆಲ್ಲವನ್ನೂ ನೋಡಿದರೆ ಹೀಗೆ ಯಾಕೆ ಭಾರತೀಯ ಜನತಾ ಪಕ್ಷ ಈ ನಿರ್ಧಾರಕ್ಕೆ ಬಂದಿದೆ ಅಂದರೆ, ಇಡೀ ವಿಧಾನಸಭೆಯಲ್ಲಿ ಪ್ರಬಲವಾಗಿ ಧ್ವನಿ ಎತ್ತಂಥವ್ರು ಇರಲೇಬಾರ್ದು, ನಾವು ಹೇಳ್ದಂಗೆ ಕೇಳ್ಕೊಂಡಿರುವಂಥವರೇ ಬೇಕು, ಹೆಣ್ಮಕ್ಳಾದರೆ ಅವ್ರ ಪಾಡ್ಗೆ ಅವ್ರು ಇರ್ತಾರೆ, ನಾವು ನಿಭಾಯಿಸ್ಬೋದು ಅನ್ನೋ ಕಾರಣಕ್ಕೋಸ್ಕರ ಈ ತೀರ್ಮಾನ ತೆಗೆದುಕೊಳ್ತಿದೆಯಾ? ಅಥವಾ ಮಹಿಳೆಯರ ಬಗ್ಗೆ ಸಿಂಪತಿ ಜಾಸ್ತಿ ಆಗುತ್ತೆ, ಜನ ಓಟ್ ಹಾಕ್ತಾರೆ ಅನ್ನೋದು ಅವರ ಸಮೀಕ್ಷೆಗಳಿಂದ ಅಥವಾ ಅವ್ರು ಮಾಡಿಸಿರೋ ಸರ್ವೆಗಳಿಂದ ಗೊತ್ತಾಗಿದೆಯಾ? ಇದು ಒಂದೂ ಅರ್ಥ ಆಗ್ತಿಲ್ಲ. ಹೀಗಾಗಿ ಭಾರತೀಯ ಜನತಾ ಪಕ್ಷದ ಬಹಳಷ್ಟು ಶಾಸಕ ಆಧಾರದ ಮೇಲೆ ಈ ತೀರ್ಮಾನಕ್ಕೆ ತೆಗೆದುಕೊಳ್ತಿದ್ದಾರೆ ಅನ್ನೋದು ಇನ್ನೂ ಬಹಳಷ್ಟು ಜನಕ್ಕೆ ಗೊತ್ತಾಗಿಲ್ಲ.
ಯಾವ
ಕಾದು ನೋಡೋಣ ಈ ಪ್ರಯತ್ನಗಳು ಎಷ್ಟು ಮಟ್ಟಿಗೆ ಯಶಸ್ವಿ ಆಗ್ತವೆ. ಸಂತೋಷ್ ಅವರ ಅಥವಾ ಪ್ರಹ್ಲಾದ್ ಜೋಶಿ ಅವರ ಅಥವಾ ನಳಿನ್ ಕುಮಾರ್ ಕಟೀಲ್ ಅವರ ಅಥವಾ ಆರ್ ಎಸ್ ಎಸ್ನವರ ಅಜೆಂಡಾನೋ ಇದು ಏನು ಅನ್ನೋದು ಚುನಾವಣೆಯ ನಂತರದ ಫಲಿತಾಂಶದ ಮೇಲೆ ತೀರ್ಮಾನ ಆಗುತ್ತೆ. ಅಲ್ಲಿವರೆಗೂ ನಾವು ಕಾದು ನೋಡೋಣ.